ಅವಳನ್ನ ಹೀಗೆ ಬಿಡಬಾರ್ದು. ನನ್ನ ತಂದೆ ತಾಯಿಗಳು ನಿಶ್ಚಯಿಸಿರುವಂತ ವರನೊಂದಿಗೆ ಮದುವೆ ಮಾಡಲೇಬೇಕು. ಹೌದು, ಅವಳನ್ನ ಮದುವೆ ಮಾಡಿದಾಗಲೇ ಅವಳು ದಾರಿಗೆ ಬರ್ತಾಳೆ. ಮತ್ತೆ ನನ್ನ ತಲೆಯ ಮೇಲಿರುವಂತ ಹಿರಿದಾದ ಹೊರೆ ಇಳಿಯುತ್ತೆ. ಹೌದು, ಇದೇ ನನ್ನ ನಿರ್ಧಾರ. ಕಾಮಿನಿ, ಹೊತ್ತು ಇಷ್ಟೊತ್ತಾದ್ರೂ ಮನೆ ಕಡೆ ಗಮನ ಬರದೆ ಎಲ್ಲಿ ಹೋಗಿದ್ದೆ? 10 ಗಂಟೆ ಆದ್ರೂ ಮನೆಯ ಗಮನ ಬರಲಿಲ್ಲ ಅಂತಂದ್ರೆ ಅಂತ ಹೊರಗಡೆ ಏನ್ ಕೆಲಸ ಮಾಡ್ತಾ ಇದ್ದೆ?
ಅಣ್ಣ, ಕ್ಲಬ್ನಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿ ಒಂದ್ ಚಿಕ್ಕ ಪಾರ್ಟಿ ಇಟ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಬಳದು ವೇಳೆ ಆಯ್ತು. ಸಾರಿ ಬ್ರೋ.
ನೋಡ್ ಕಾಮಿನಿ, ಹೆಣ್ಣಾದವಳು ತನ್ನ ಹೆಣ್ತನವನ್ನ ಮರೆತರೆ ಈ ಸಮಾಜದಲ್ಲಿ ಕವಡೆ ಕಾಸಿಗೂ ಬೆಲೆ ಇಲ್ಲದಂತಾಗುತ್ತೆ ಕಾಮಿನಿ. ನೀನು ಪಾರ್ಟಿ ಕ್ಲಬ್ ಅಂತ ಆ ಕೊಲೆ ಪಾತಕ ರೌಡಿ ಗೂಂಡಾ ಕಾರ್ತಿಕನೊಂದಿಗೆ ಚಕ್ಕಂದಾಡ್ತಿರೋದು ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದೇನು?
ಓಹೋ, ಅಡ್ಡಿ ಇಲ್ಲ. ನನ್ನ ಸ್ವೀಟ್ ಬ್ರೋ ನನ್ನ ಹಿಂದೆ ಸಿಐಡಿ ಕೆಲಸ ಮಾಡ್ಕೊಂಡು ಎಲ್ಲ ವಿಷಯನ ಅರ್ಥ ಮಾಡ್ಕೊಂಡ್ ಬಿಟ್ಟಿದ್ದಾನೆ. ಹೀಗಿದ್ಮೇಲೆ ವಿಷಯ ಮುಚ್ಚಿಡೋದ್ರಲ್ಲಿ ಯಾವ ಅರ್ಥನೂ ಇಲ್ವಲ್ಲ. ಸತ್ಯ, ನೀನ್ ಹೇಳಿದೆಲ್ಲ ಮಾತುಗಳು ಸತ್ಯವಾಗಿ ಇದೆ ಅಣ್ಣ. ನೋಡು, ಕಾರ್ತಿಕ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಅವನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಅವನ ಮದ್ವೆ ಆಗ್ಬೇಕಂತ ನಿರ್ಧಾರ ಕೂಡ ಮಾಡಿದ್ದೇನೆ.
ಮುಚ್ಚು ಬಾಯ್! ನಿರ್ಧರಿಸುವಳಂತೆ ನಿರ್ಧರಿಸುವಳಂತೆ. ನೋಡು, ನೀನು ಮದುವೆ ಆಗಬೇಕಾಗಿರೋದು ಆ ಕಾರ್ತಿಕನಲ್ಲ, ನಮ್ಮ ತಂದೆ ತಾಯಿ ನಿಶ್ಚಯಿಸುವಂತ ನಮ್ಮ ಸಂಬಂಧಿ ಪ್ರಸಾದನೊಂದಿಗೆ ನಿನ್ನ ಮದುವೆ. ನೋಡು, ನಾನು ಹೇಳಿದ ಮಾತನ್ನ ಕೇಳಿ ನೀನು ನಮ್ಮ ಸಂಬಂಧಿಯಾದ ಪ್ರಸಾದನೊಂದಿಗೆ ಮದುವೆ ಮಾಡಿ ಆನಂದದಿಂದ ಜೀವನವನ್ನ ಸಾಗಿಸು. ಈ ಮನೆಯ ಘನತೆ ಗೌರವವನ್ನ ಕಾಪಾಡುವಂತ ಹೆಣ್ಣು ನೀನಾಗು ಕಾಮಿನಿ.
ಮನೆಯ ಘನತೆ ಗೌರವ, My foot. ಅಪ್ಪ ಅಮ್ಮ ಹಾಕಿದ ಆಲದ ಮರ ಅಂತ ಅದಕ್ಕೆ ನೇಣು ಹಾಕೊಂಡು ನನ್ನ ಭವಿಷ್ಯವನ್ನ ಹಾಳು ಮಾಡ್ಕೊ ಅಂತ ಹೇಳ್ತಾ ಇದ್ದೀಯಾ ನೀನು?
ಕಾಮಿನಿ,
ನಾನು ಮೈನರ್ ಅಲ್ಲ ಕಣೋ, ಮೇಜರ್. ಇವಾಗ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನಿನ್ನಂಥವ್ರಿಂದ ಹೇಳಿಸ್ಕೊಳ್ಳೋ ಅವಶ್ಯಕತೆ ನನಗೇನಿಲ್ಲ. ಓ, ಹೆಣ್ಣು ಒಂದು ಮೂಕ ಪ್ರಾಣಿ, ಹೆಣ್ಣು ಅಬಲೆ, ಹೊಡೆದ್ರೆ ಹೊಡೆಸ್ಕೊಳ್ತಾರೆ, ಬೈದ್ರೆ ಬೈಸ್ಕೊಳ್ತಾರೆ ಅಂತ ನೀ ಅಂದ್ಕೊಂಡಿದ್ರೆ ನಿಂದೆ ತಪ್ಪು ಕಾಣೋದು. ನೋಡು, ನಾನೀಗ ಸ್ವತಂತ್ರಳು, ಎಲ್ಲಿಗಾದ್ರೂ ಹೋಗ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಪ್ರೀತಿ ಮಾಡ್ತೀನಿ. ಅದಕ್ಕೆ.